ನನ್ನ ನುಡಿಗಳು ಸ್ಫೂರ್ತಿಯ ಕಿಡಿಗಳು, ಅವು ತಾವಾಗಿಯೇ ಬಂದು ದಾರಿ ಮಾಡಿಕೊಂಡು ನಿಮ್ಮ ಮೆದುಳಿನೊಳಗೆ ನುಗ್ಗುತ್ತವೆ. ಅನಂತರ ಅವುಗಳ ಪ್ರಭಾವದಿಂದ ನೀವೆಂದೂ ತಪ್ಪಿಸಿಕೊಳ್ಳಲಾರಿರಿ ಅಂತ. ಅಂದರೆ ಸ್ವಾಮೀಜಿಯವರ ನುಡಿಗಳು ಇದಾವಲ್ಲ, ಅವು ಸ್ಫೂರ್ತಿಯ ಕಿಡಿಗಳು ಅಂತೆ. ಭೂಮಿಕಕ್ಕ ಅವ್ರು ಹೇಳ್ತಾ ಇದ್ರು, ಏನು ವಿದ್ಯುತ್ ವಾಣಿ ಅಂತ ಸ್ವಾಮೀಜಿಯವರ ಸಣ್ಣ ಪುಸ್ತಕ, ಅದು ಚಿಕ್ಕದಿದೆ, ಚಿಕ್ಕ ಮಕ್ಕಳು ಓದ್ಬೋದು, ಅದು ತುಂಬ ಚೆನ್ನಾಗಿದೆ. ಅದರಲ್ಲಿ ಸ್ವಾಮೀಜಿಯವರ ನುಡಿಗಳು ಇದಾವೆ, ಎಷ್ಟು ಚೆನ್ನಾಗಿದಾವೆ ಅಂತಂದರೆ ಅದು ಒಂದು ನುಡಿ ಸಾಕು ನಮ್ಮ ಜೀವನ ಬದಲಾಗೋದಕ್ಕೆ. ಆ ಥರ ಬದಲು ಮಾಡ್ಕೊಂಡವ್ರು ಸಾಕಷ್ಟು ಜನ ಇದ್ದಾರೆ. ಸ್ವಾಮೀಜಿಯವರ ನುಡಿಗಳ ಬಗ್ಗೆ ಹೇಳಿದ್ನಲ್ಲ, ಸ್ವಾಮೀಜಿಯವ್ರ ಚಿಂತನೆಯಲ್ಲಿ ಮುಖ್ಯವಾಗಿ ಶಕ್ತಿ ಅಂತ. ಅವ್ರು ಯಾವುದೇ ಒಂದು ವಿಚಾರ ಹೇಳ್ತಿದ್ರು ಅಂದ್ರೆ ಅದು ಶಕ್ತಿಯನ್ನ ಪ್ರತಿನಿಧಿಸುತ್ತೆ. ಅಂದ್ರೆ ಆ ಮನುಷ್ಯನ ನೈಜ ಸ್ವರೂಪದ ಬಗ್ಗೆ ಸ್ವಾಮೀಜಿಯವರು ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಏನಂತಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಆ ದಿವ್ಯತೆ ಅಡಗಿದೆ ಅಂತ. ಅವನು ಎಷ್ಟೇ ನೀಚ ಆಗಿರ್ಲಿ, ಅವನು ಎಷ್ಟೇ ಕೆಳಮಟ್ಟದ ವ್ಯಕ್ತಿ ಆಗಿರ್ಲಿ, ಅಥವಾ ನನ್ನ ಕೈಲಿ ಏನೂ ಆಗಲ್ಲ ಅಂತ ಹೇಳ್ಬಿಟ್ಟು ಅವನು ಇನ್ನೇನು ನನ್ನ ಕಥೆನೇ ಮುಗ್ದೋಯ್ತು ಅಂತ ಅವನಿಗೆ ತನಗೆ ತಾನೇ ಭಾವಿಸ್ಕೊಂಡಿದ್ರು ಕೂಡ ಅವನ ಒಳಗಡೆ ಯಾವುದೋ ಒಂದು ಶಕ್ತಿ ಇರುತ್ತೆ. ಆ ಶಕ್ತಿಯನ್ನೇ ನಾವು ಆತ್ಮ ಅಂತ ಕರಿತೀವಿ. ಆತ್ಮ ಅಂದ್ರೆ ಏನು? ಆತ್ಮ ಅಂತಂದ್ರೆ ಆ ಶಕ್ತಿಯ ಮುಂದೆ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಆತ್ಮಸ್ವರೂಪರು ನಾವೆಲ್ಲ. ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯು ಮೂಲದಲ್ಲಿ ಆತ್ಮಸ್ವರೂಪ. ಅದು ನಮಗೆ ಗೊತ್ತಾಗಲ್ಲ. ನಾವೇನಂತ ತಿಳ್ಕೊಂತೀವಿ, ನಾವು ದೇಹ, ನಾವು ಮನಸ್ಸು, ನಾವು ಇಂದ್ರಿಯಗಳು, ಅದು ಇದು ಅಂತ ಏನೇನೋ ತಿಳ್ಕೊಂತೀವಿ. ಆದರೆ ನಾವು ಮೂಲಕ್ಕೆ ಹೋದಾಗ ನಾವು ಆತ್ಮಸ್ವರೂಪರು. ಅದಕ್ಕೆ.